ಶೌಬಲರಾಜ ಶಕುನಿ ಶೌಬಲರಾಜ ಶಕುನಿ ಅಂದು ನೀನು ದುರ್ಯೋಧನ ನೀನು ದುರ್ಯೋಧನ ವಧಿಸುವುದಾಗಿ ಶಪಥ ಮಾಡಿದೆಯಲ್ಲ, ಶಪಥ ಮಾಡಿದೆಯಲ್ಲ, ನಿನ್ನ ಶಪಥವೇನಾಯಿತು? ಶಪಥವೇನಾಯಿತು? ಏನಾಯಿತು? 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 ಏನಾಯಿತು?
ಸೌಭಲರಾಜ ಶಕುನಿ ಆಶ್ವಾಸನೆಯಂತೆ ಅಳಗಳಿತ್ತಿರುವ ಹದಮಗಳೇ, ಸಜ್ಜು ಸಜ್ಜು ಸಜ್ಜು. ಕುಕ್ಷಿ ಬಗೆಯುವ ಕುಹಕ, ಕಂಟಕ, ಕರ್ಕ, ಕೇಶವ ವನಿಪ್ರಾಯಾಗವನ್ನೇ ಪ್ರಚೋದನೆಗಳಿತ್ತಿರುವ ಈ ಪ್ರಚಂಡ ಅಖಂಡ ಭರತ ಕಂಡ ಕುಕ್ಷ ಬಗೆಯುವ ಕತೆ ಪ್ರವೀಣ ಕತೆ ಪ್ರವೀಣ ಈ ಸೌಭಲರಾಜ ಶಕುನಿಯೊಡನೆ ನಿಮ್ಮಯ ಸರಸ ಸಲ್ಲಾಪ. ಅಹೋರಾತ್ರಿಯ ಕಗ್ಗತ್ತಲೆಯ ಕಾರಾಗಾರದ ಕಹಿ ನೆನಪುಗಳನ್ನು ನೆನೆಸಿಕೊಂಡ್ರೆ ರಾರಾಜಿಸುತ್ತಿರುವ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಲಿ, ಅಳಿಸಲೇ, ಉಳಿಸಲೇ. ಉಳಿಸಲು ಮಾತ್ರ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ ಕೌರವೇಶ್ವರ, ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಅಂದಿನ ದುರಂತ ದುರ್ದಿನಗಳನ್ನು ಒಮ್ಮೆ ನೆನೆದರೆ ಹೃದಯವು ಜರ್ಜರಿತವಾಗಿ ಕೈಕಾಲುಗಳು ಕಂಪಿಸಿ ನರನಾಡಿಗಳಲ್ಲಿ ನೆತ್ತರವು ಆತುರದಿಂದ ತವಕಿಸಿ ಕುರುವಂಶವನ್ನೇ ಒಸಚಿ ಒಸಚಿ ನಶಿಸಬೇಕೆಂದು ಆಶಿಸುತ್ತಿರುವ ಆಶಿಸುತ್ತಿರುವ ಸುಯೋಧನ ಮನಸ್ಸಿನ ದುಸ್ಸಾಹ ಚಿಂತಾಗ್ನಿಯಿಂದ ದಹಿಸುತ್ತಿರುವುದು. ಸುಯೋಧನ, ಸುಯೋಧನ, ಸುಯೋಧನ.
ಅಂದು ನಿನ್ನ ಕತ್ತಲೆಯ ಕಾರಾಗಾರದ ಕಹಿ ನೆನಪುಗಳನ್ನು ನೆನೆಸಿಕೊಂಡರೆ ನನ್ನ ಗಾಂಧಾರ ವಂಶೋದ್ಧಾರಕರಾದ ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರೊಡನೆ ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನೆಯ ಕತ್ತಲೆಯ ಕಾರಾಗಾರದಲ್ಲಿರಿಸಿ ನೀನು ನೀಡುತ್ತಿದ್ದ ದಿನಕ್ಕೊಂದು ಹಿಡಿಯನ್ನ, ಒಂದು ಹೊಳಲೆ ನೀರನ್ನೂ ಸಹ ನೀಡುತ್ತಿದ್ದ. ಆ ಒಂದು ಹಿಡಿ ಅನ್ನ, ಒಂದು ಹೊಳಲೆ ನೀರನ್ನೂ ಸಹ ಆ ನನ್ನ ಹತಭಾಗ್ಯ ಸಹೋದರ ನನಗೆ ಕೊಟ್ಟು ದುರ್ಯೋಧನನ ವಂಶವನ್ನು ನಿರ್ವಂಶ ಮಾಡಬೇಕೆಂದು ಎಣ್ಣಿ ಕೊನೆಗೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಸತ್ತು ಹೋದರು. ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿಯೇ ಸತ್ತು ಹೋದರು. ಸುಯೋಧನ, ಸುಯೋಧನ, ಸುಯೋಧನ! ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರ್ಲ ದುರ್ಯೋಧನರೇ ಕೇಳು, ನಾನು ಸಹ ನಿನ್ನಂತೆ ನಿನ್ನಂತೆ ತೊಂಬತ್ತೊಂಬತ್ತು ಮಂದಿ ಸಹೋದರರು ಕೂಡಿಕೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಕಲ ವೈಭವದಿಂದ ಸಾಮ್ರಾಟ ಸಾಮ್ರಾಜ್ಯನಾಗಿ ಮೆರೆದು ರಾಜ್ಯಭಾರ ಮಾಡಬಹುದಿತ್ತು. ಆದರೆ ಅಂದಿನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿಗೋಪುರವಾಗಿತ್ತು. ಚಿಂತೆ ಇಲ್ಲ ಕೌರವೇಶ್ವರ, ಚಿಂತೆ ಇಲ್ಲ. ಚಿಂತೆ ಇಲ್ಲ. ಮಿಂಚಿ ಓದುವುದಕ್ಕೆ ಮರಗಿ ಫಲವಿಲ್ಲ, ಮೀರಿ ಓದುವುದಕ್ಕೆ ಚಿಂತಿಸಿ ಫಲವಿಲ್ಲ.
ಬೇಸಿಗೆಯಲ್ಲಿ ಎಡವದ ಕಲ್ಲನ್ನು ಕೀಳಲು ಮಳೆಗಾಲದವರೆಗೂ ಕಾಯಬೇಕು ಎಂಬ ಎಂಬಂತೆ ಎಂಬಂತೆ ಅಡಿಗಡಿಗೂ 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 ಅಡ್ಡ ದಾರಿಯಲ್ಲೇ ನಡೆಸುತ್ತೇನೆ. ಶಪಥವನ್ನು ಗೈದಿರುವೆ ನಾವು, ಕುರುವಂಶವನ್ನು ನಿರ್ಮೂಲಗೊಳಿಸಲು ಶಪಥವನ್ನು ಗೈದಿರುವೆ ನಾವು. ಎನ್ನನು ಜನನು ಅಂದು ಸೆರೆಮನೆಯೊಳಗಿಸಿ ದಿನಕ್ಕೊಂದು ಇಡೀ ಅನ್ನ ನೀರವರಿಗಿರಿಸಿ, ಎನ್ನನು ಜನನು ಅಂದು ಸೆರೆಮನೆಯೊಳಗಿಸಿ ದಿನಕ್ಕೊಂದು ಇಡೀ ಅನ್ನ ನೀರವರಿಗಿರಿಸಿ, ನರಕದೋಳ್ ನರರನ್ನು ಬರಿನೋವಗೊಳಿಸಿ, ನರಕದೋಳ್ ನರರನ್ನು ಬರಿನೋವಗೊಳಿಸಿ, ದುರ್ಮೂರ್ಖರನ್ನು ರಣದಿ ಮರಣಗೊಳಿಸುವ ತೆರದಿ, ದುರ್ಮೂರ್ಖರನ್ನು ರಣದಿ ಮರಣಗೊಳಿಸುವ ತೆರದಿ ಶಪಥವನ್ನು ಗೈದಿರುವೆ ನಾವು. ಕುರುವಂಶವನ್ನು ನಿರ್ಮೂಲಗೊಳಿಸಲು ಶಪಥವನ್ನು ಗೈದಿರುವೆ ನಾವು. ಅಟ್ಟಾಸದೆ ತೊಳೆದ ವಿಷಸರ್ಪದಂತೆ, ಅಟ್ಟಾಸದೆ ತೊಳೆದ ವಿಷಸರ್ಪದಂತೆ ಕೊಕ್ಕಿಕೊಳ್ಳುವೆನವರ ರಣ ಹದ್ದಿನಂತೆ, ಅಟ್ಟಾಸದೆ ತೊಳೆದ ವಿಷಸರ್ಪದಂತೆ ಕೊಕ್ಕಿಕೊಳ್ಳುವೆನವರ ರಣ ಹದ್ದಿನಂತೆ, ವಂಚನೆಯ ಪ್ರಾಣಿ ಗುಳ್ಳೆ ನರಿಯಂತೆ, ವಂಚನೆಯ ಪ್ರಾಣಿ ಗುಳ್ಳೆ ನರಿಯಂತೆ, ಸಂಚಿನಿಂದ ಕೂಡ ಕುಸಿದೋಗುವಂತೆ, ಸಂಚಿನಿಂದ ಕೂಡ ಕುಸಿದೋಗುವಂತೆ ಶಪಥವನ್ನು ಗೈದಿರುವೆ ನಾವು. ಕುರುವಂಶವನ್ನು ನಿರ್ಮೂಲಗೊಳಿಸಲು ಶಪಥವನ್ನು ಗೈದಿರುವೆ ನಾವು, ಶಪಥವನ್ನು ಗೈದಿರುವೆ ನಾವು, ಶಪಥವನ್ನು ಗೈದಿರುವೆ ನಾವು. ಸುಯೋಧನ, ಶಕುನಿ ಶಕುನಿ ಎಂದರೆ ಮೂರು ಅಕ್ಷರಗಳ ಅರ್ಥವೇನು ತಿಳಿತೆ ಕೌರವ ಪೊನ್ನಿ?
ಕೇಳು. ಶಾ ಎಂದರೆ ಶಪಥಗೈದು, ಕೋ ಎಂದರೆ ಕುತಂತ್ರದಿಂದ, ನೀ ಎಂದರೆ ನಿನ್ನವರನ್ನು ನಿನ್ನಿಂದಲೇ ನಿರ್ನಾಮಗೊಳಿಸಲು ಅವತರಿಸುವ ಕೌರವ ಪತನ ಏತು ವಿಧಾತ ಪಾಪಿ. ಅಳಬೇಡಿರೋ, ಅಳಬೇಡಿರೋ, ಅಳಬೇಡಿರೋ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರೋ. ದುರ್ಯೋಧನ, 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 ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರುಳ ದುರ್ಯೋಧನ ಕೇಳು. ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರ ಚೆನ್ನ ಮುಂಡದಲ್ಲಿ, ಚೆನ್ನ ಮುಂಡಗಳಿಂದ ನರಕದಲ್ಲಿ ನನಗೆ ನೀರಾಜನವನ್ನು ಮಾಡಿಸುವ, ನರಕದಲ್ಲಿ ನಿನಗೆ ನೀರಾಸನವನ್ನು ಮಾಡಿಸುವ. ಸುಯೋಧನ, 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 ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದು ನಿಟ್ಟುಸಿರನ್ನು ಬಿಡುವವರಿಲ್ಲದೆ ನರಕದ ಮಾರ್ಗದಲ್ಲೇ ನಡೆಸುತ್ತೇನೆ, ನರಕದ ಮಾರ್ಗದಲ್ಲೇ ನಡೆಸುತ್ತೇನೆ, ನರಕದ ಮಾರ್ಗದಲ್ಲೇ ನಡೆಸುತ್ತೇನೆ.
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ
ಶಕುನಿ
ಅಲ್ಲವಯ್ಯ. ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬರುತ್ತಿರುವ ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿನ್ನ ಆಗಮನ.
ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ?
ಚಿಂತೆಯೇಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಹೊರಟರೆಂದು ದೂತನು ಸಮಾಚಾರವನ್ನು ತಂದನಲ್ವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನು ಅಸಹಾಯ ಶೂರನು, ತನ್ನೆರಡು ತೋಳ್ಬಲದಿಂದ ಇಡೀ ಸಮಸ್ತ ಪಾಂಡವರ ಸೈನ್ಯವನ್ನೇ ಎದುರಿಸಬಲ್ಲೆನು. ಆದರೆ ಈ ಜ್ಞಾತಿ ಹಿಂಸೆ, ಸ್ವಹಿತ ಕಲಹ ಇವುಗಳು ಉಚಿತವೇ ಮಾವ?
ಆತನು ಕ್ಷತ್ರಿಯ ಜಾತಿಯ ಪರಮೋಹಿನಿ, ಅವನ ಮಾತುಗಳು ಪರಿಗ್ರಾಹ್ಯವಲ್ಲ ಬಿಡಿಸುವವರ.
ಆಚರಿಸುವವರ ಮೊದವಾದ ಕರೆಸೆ, ಆಚರಿಸುವವರ ಮೊದವಾದ ಕರೆಸೆ,
ಸಹೋದರ,
ಆಚರಿಸುವವರ ಮೊದವಾದ ಕರೆಸಿ, ಸಾಧು ವೇಷದ ಸಾಧು ವೇಷಧಾರಿ ವಿದುರನ ಮನೆಗೋಲು ಬಲಿಯ ಪಲ್ಲೆಯ ನೋಡಿ ಅಗ್ರಜ ಲೋಲ ಗೋಪಾಲ, ಶ್ರೀಲೋಲ ಗೋಪಾಲ ಕೃಷ್ಣನ ಕುಚೋದವನು ಪಲ್ಲೆಯ ನೋಡಿ ಅಗ್ರಜ. ದಶಪಾಲಿಸುತರ ಮೃಗಗಳಂತೆ ಬಂದ, ದಶಪಾಲಿಸುತರ ಮೃಗಗಳಂತೆ ಬಂದ, ದಶಪಾಲಿಸುತರ ಮೃಗಗಳಂತೆ ಬಂದ, ವರಹ ವೇಷಧಾರಿ ವರಹ ವೇಷಧಾರಿ ಚೋರ ಕೃಷ್ಣನವನ ಪಲ್ಲೆಯ ನೋಡಿ ಅಗ್ರಜ ಶ್ರೀಲೋಲ ಗೋಪಾಲ, ಶ್ರೀಲೋಲ ಗೋಪಾಲ ಕೃಷ್ಣನ ಕುಚೋದವನು ಪಲ್ಲೆಯ ನೋಡಿ ಅಗ್ರಜ. ಅಗ್ರಜ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಭೆ ನಡೆಸುವನಂತೆ ಅಗ್ರಜ.
ಏನು, ಕೃಷ್ಣನು ಹಸ್ತಿನಾವತಿಯಲ್ಲಿ? ನಡೆ ಸಹೋದರ, ಅತಿಥಿ ಸತ್ಕಾರವನ್ನು ಸಿದ್ಧಪಡಿಸು.
ಅಗ್ರಜ ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ
ಅಗ್ರಜ.
ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೇ ನಾಶ ಮಾಡುವ ಕಾಲವು ಬಂದಿತು ಎಂದ ಮಗೆ, ಗುರುಕುಲವೇ ನಾಶ ಮಾಡುವ ಕಾಲವು ಬಂದಿತು ಎಂದ ಮಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ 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 ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕಲ್ಲಯನ ಕಲ್ಲನ ಅರಿಯದಲ್ಲಿ ಪರಿಗೊಡುಗುವೆಯ ಅಲ್ಲಯನ ಕಲ್ಲನ ಮರ್ಮವ ಅರಿಯದಲ್ಲಿ ಪರಿಗೊಡುಗುವೆಯ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಅಗ್ರಜ, ಅದ್ರ ಆ ದರ್ಪಿತರಾದ ಗೋಪಾಲನು ನಮ್ಮ ಸತ್ಕಾರವನ್ನು ಗ್ರಹಿಸುವಂತೆ ಕಾಣುವುದಿಲ್ಲ.
ಸಹೋದರ,
ಆಗಲೇ ರಾಜಪ್ರಾಸಾದವನ್ನು ದಾಟಿ ಆ ದರಿದ್ರನಾದ ವಿದುರನ ಮನೆ ಆಶ್ರಯಿಸಿರುವರಂತೆ. ಅವದೆಷ್ಟು ಅವಹೇಳನ ಅಗ್ರಜ, ಅದೆಷ್ಟು ಅವಹೇಳನ.
ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತಪರಾಧೀನನು ಅಲ್ಲದೆ ವಿದುರನಂತಹ ಭಕ್ತರು ಅವನಿಗೆ ಮತ್ತಾರವರು ಹೇಳು. ಈ ದಿನ ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನಡೇ ಸಹೋದರ, ಅತಿ ಸತ್ಕಾರಕ್ಕೆ ಸಿದ್ಧಪಡಿಸು.
ಅಗ್ರಜ, ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆನೆ ಕ್ಷಣ, ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆನೆ ಕ್ಷಣ, ಪುಂಡರನ್ನು ಭೇದಿಸಿ ಚಲವ ಜಯಿಸಿ ಬರುವೆನ, ಪುಂಡರನ್ನು ಭೇದಿಸಿ ಚಲವ ಜಯಿಸಿ ಬರುವೆನ, ಮುದದ ಮೆರವಾದವರನ್ನು ಶಿರವ ಕಡಿದು ಬರುವೆನ, ಮುದದ ಮೆರವಾದವರನ್ನು ಶಿರವ ಕಡಿದು ಬರುವೆನ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವನೆ, ಮದವ ಪರಿವನೆ ಕ್ಷಣ, ಮದವ ಪರಿವನೆ ಕ್ಷಣ. ಅಗ್ರಜ, ಕೃಷ್ಣನಿಗೆ ಸತ್ಕಾರವಂತ ಸತ್ಕಾರ ನಮಗೊಪ್ಪದು, ಒಪ್ಪದು, ಒಪ್ಪಲಾರದು.
ಸಹೋದರ, ಸಹೋದರ, ಒಂದೊಂದು ಸಾರಿ ನನ್ನ ಸಹೋದರರನ್ನು ಶಾಸನ ಮಾಡಲು ನನಗೂ ದುಸ್ಸಾಧ್ಯವಾಗುವುದು. ನೋಡಿದೆಯ ಮಾವ, ನನ್ನ ತಮ್ಮನ ಕ್ರೋಧಾಗ್ನಿಯ ಸ್ವರೂಪವನ್ನು? ಮದಗಜಗಳೆಷ್ಟಿದ್ದರೂ ಸಿಂಹಕ್ಕೆ ಸರಿಸಾಟಿಯಾಗಬಹುದೇ? ಆಹಾ, ಅದು ಹಾಗಿರಲಿ. ಈಗ ಕೃಷ್ಣ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ?
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಆಗಿದ್ದರೆ ತನ್ನ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸದೆ ಓರ್ವ ದಾಸಿಪುತ್ರನ ವಿದುರನ ಮನೆಯನ್ನು ಸೇರುತ್ತ ಆಶ್ರಯವನ್ನು ಪಡೆಯುತ್ತಿದ್ದನು. ಪ್ರಾರಂಭದಲ್ಲಿಯೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನೇ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ, ಹೇಗೆ ಸಹಿಸುವೆ?
ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷವೇಕೆ ಶಕುನಿ?
ಆತನು ಕ್ಷತ್ರಿಯ ಜಾತಿಯ ಪರಮವೈರಿ. ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ಕಳಂಕ. ಆತನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪ. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನೆ ಮಾಡಲೆಂದೇ ಅವತರಿಸಿರುವನು. ಯಾರೋ ಆತನನ್ನು ಭಗವಂತನೆಂದು ಪೂಜಿಸುವರು ಅವರನ್ನೇ ಧ್ವಂಸ ಮಾಡಿಬಿಡುವನು. ಕಂಸ, ಜರಾಸಂಧ, ಶಿಶುಪಾಲಾದಿ ದಾನವರು ನಿನಗೆ ಎಷ್ಟೊಂದು ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರೆಲ್ಲರನ್ನು ಸಂಹರಿಸಿದರು. ಕೃಷ್ಣನನ್ನು ಕಂಸನನ್ನು ವಧಿಸಿ ಅರಳು ಬರು ಮುದುಕನಾದ ಉಗ್ರಸೇನನ್ನು ನೆಪ ಮಾತ್ರದಿಂದ ಸಿಂಹಾಸನ ಮೇಲೆ ಕೂರಿಸಿ ಸಹೋದರನ್ನು ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ವಶಪಡಿಸಿಕೊಂಡನು. ಸುಯೋಧನ, ಇಂಥವನಲ್ಲಿ ಮನ್ನಣೆಯ ಸುಯೋಧನ.
ಹಾಗಾದರೆ ನನ್ನನ್ನೇಕೆ ದ್ವಾರಕ್ಕೆ ಕಳಿಸಿ ಮಾವ?
ಆ
ಆ ನಂದಗೋಪಾಲಕನ ಮನೆಯ ಬಾಗಿಲಿನಲ್ಲಿ ಕುಳಿತು ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ?
ಆ ಅದಕ್ಕೊಂದು ಉದ್ದೇಶವಿತ್ತು.
ಏನಾ ನಿನ್ನ ಉದ್ದೇಶ?
ಕಾಳಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ
ಕಿತ್ತು
ಕಿತ್ತ ಬಳಿಕ ಅಂತ ಬ ಕಿತ್ತ ಬಳಿಕ
ಕಿತ್ತ ಬಳಿಕ
ಅದರ ಜೊತೆ ಸರಸವಾಡಬಹುದಲ್ಲವೇ? ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದರೆ ವಿಜಯೋನ್ಮತ್ತವಾದ ಸೈನ್ಯವು ನಿನಗೆ ಬಹು ಅವಶ್ಯಕ ಅವಶ್ಯಕವಾಗಿತ್ತು. ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದರೆ ಆಗ ನೀನು, ಕೃಷ್ಣ ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ಕೇಳಬಹುದಿತ್ತು. ಆದರೆ ಆ ಅರ್ಜುನನು ಈ ಸಂಕಟದಿಂದ ಪಾರು ಮಾಡಿದನು.
ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಅವನ ಮೇಲೆ ದ್ವೇಷದಿಂದ ಪಾಪ ಆ ಪಾಂಡವರು ಹಿಂಸಿಸಬೇಕಾಯಿತಲ್ಲ ಮಾವ.
ಪಾಂಡವರು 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 ಪಾಂಡವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ಪಾಂಡವರಿಂದ ಕೃಷ್ಣ ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು ಸುಯೋಧನ. ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆ ಆದರೆ
ಕೊಟ್ಟೆಯಾದರೆ
ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ ಅಲ್ಲವಯ್ಯ?
ಮಾವ.
ಪಗಡೆ ಆಟದಲ್ಲಿ ಸೋತಾಗಲಿ ರಾಜ್ಯದ ಮೇಲಿದ್ದ ಹಕ್ಕು ಬಾಧ್ಯತೆಗಳೆಲ್ಲವೂ ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವರೆಂದರೆ ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯನ್ನು, ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಯಲ್ಲಿಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸಿದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಈ ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ? ದೇಹಿ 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 ಎಂದು.
ಸರಿಯಾಗಿ ಹೇಳಿದೆ ಸೌಬಲರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ.
ಆ ಆ ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಹೆಜ್ಜೆ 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 ಹೆಜ್ಜೆಗೂ ಬಾರಿ ಬಾರಿಗೂ ಈ ಪ್ರತಿಷ್ಠೆಯನ್ನು ತೋರುತ್ತರು. ಆ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು,
ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು, ಆ ದುರ್ಯೋಧನ,
ಬಾವ,
ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು.
ಏನು ಮಾವ ನಿನ್ನ ಆ ಸಲಹೆ?
ಆ ಸುಯೋಧನ, ಸಮಯ ಬಂದಾಗ ತಿಳಿಸುವನು.
ಮಾವ ಆಗಲಿ ಮಾವ, ನಿನ್ನ ಸಲಹೆಯ ಹೊರತಾಗಿ ಈ ದುರ್ಯೋಧನ ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ.
ನಡೆ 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 ನಡೆ. ಗುರುಕುಲದ ರಣಕಲಿ, ನೀನಾಗುವೆ ರಣರಂಗದಲ್ಲಿ ನರಬಲಿ. ದುರ್ಯೋಧನ, ಬೋರ್ಘರವ ಬಿರುಗಾಳಿಗೆ ಸೇಡಿನ ಕಾರ್ಮೋಡವನ್ನೆಬ್ಬಿಸಿ ದ್ವೇಷಾಗ್ನಿಯೇ ಮಿಂಚಿನಂತೆ ಪ್ರಜ್ವಲಿಸಿ ಆರ್ಭಟಿಸುವ ಗುಡುಗು ಸೆಡಿಲುಗಳೇ ಧರೆಯನ್ನು ದಿರಿಯುವಂತೆ ಮಾಡಿ ಈ ನಿನ್ನ ಕುರುಭೂಮಿಯನ್ನು ಈ ನಿನ್ನ ಕುರುಭೂಮಿಯನ್ನು ಈ ಈ ನಿನ್ನ ಕುರುಭೂಮಿಯನ್ನು ಕ್ಷತ್ರಿಯ ವೀರರಿಂದ ಶಕುನಿಯ ಕೃತ್ರಿಮದ ವಿಷದ ಮಳೆಗೆ ಸಿಕ್ಕಿ ಕೊಚ್ಚಿ ಹೋಗಲಿ.
ಸುಯೋಧನ, ಸುಯೋಧನ, ನನ್ನನ್ನು ನಿನ್ನ ಹಿತೈಷಿ ಎಂದು ಭಾವಿಸಿದ್ಯಾ? ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರನ್ನು ನಿರಾಹಾರದಿಂದ ಕೊಂದ ನೀನು ನನಗೆ ನಿನ್ನ ಹಿತೈಷಿಯಾಗಲು ಸಾಧ್ಯವೇ? ಸುಯೋಧನ, ನನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರ ತೊಂಬತ್ತೊಂಬತ್ತು ಮಂದಿ ಸಹೋದರರ ಸಹೋದರ ನಿರಾಹಾರದಿಂದ ಕೊಂದ ನೀನು, ಕೊಂದ ನಿನ್ನನ್ನು ಸ್ಮರಿಸಿಕೊಂಡರೆ ಅಬ್ಬ ನನ್ನ ಹೃದಯವು ಧಗಧಗನೆ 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 ಹತ್ತಿ ಉರಿಯುತ್ತಿರುವುದು. ಧಗಧಗನೆ ಧಗಧಗನೆ ದ್ವೇಷ ಜ್ವಾಲೆ ದಹಿಸುತ್ತೆ ಪುದು ಲೋಕ ಕರಾಳೆ. ಧಗಧಗ ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತೆ ಪುದು ಲೋಕ ಕರಾಳೆ. ಧಗಧಗ ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತೆ ಪುದು ಲೋಕ ಕರಾಳೆ. ಅರಳಿದ ದಾಹ ನಲವೆಲ್ಲೆಲ್ಲೂ ಉಳಿಯುವುದೆಂತು ಈ ಕುರುವಂಶಜರು. ಅರಳಿದ ದಾಹ ನಲವೆಲ್ಲೆಲ್ಲೂ ಉಳಿಯುವುದೆಂತು ಈ ಕುರುವಂಶಜರು. ಧಗಧಗ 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 ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿರ್ಪುದು ಲೋಕ ಕರಾಳೆ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು ಹಸ್ತಿನಾವತಿಯ ಸೆರೆಯೊಳಗಿಟ್ಟನು. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು ಹಸ್ತಿನಾವತಿಯ ಸೆರೆಯೊಳಗಿ. ಸನ್ ಅಣ್ಣ ತಮಂದಿರು ನೋರ್ವರು ನಾವು ನಮಗೊದಗಿಪುದು ಸೆರೆಯೊಳು ಸಾವು. ಅಣ್ಣ ತಮ್ಮಂದಿರು ನೋರ್ವರು ನಾವು ನಮಗೊದಗಿಪುದು ಸೆರೆಯೊಳು ಸಾವು. ನೋರ್ವರೊಬ್ಬನೇ ಉಳಿದೆ ನೀಗ ತೀರಿಸಲನು ಜರ ಸಾಲವ ಬೇಗ. ಅಣ್ಣ ತಮ್ಮಂದಿರು ನೋರ್ವರು ನಾವು ನಮಗೊದಗಿಪುದು ಸೆರೆಯೊಳು ಸಾವು. ಅಣ್ಣ ತಮ್ಮಂದಿರು ನೋರ್ವರು ನಾವು ನಮಗೊದಗಿಪುದು ಸೆರೆಯೊಳು ಸಾವು. ಧಗಧಗ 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 ನೆಚ್ಚಿದ ದ್ವೇಷ ಜ್ವಾಲೆ ದಹಿಸುತ್ತೆ ಲೋಕ ಕರಾಳೆ. ನೋರ್ವರಳೊಬ್ಬನೇ ಉಳಿದೆ ನೀಗ ತೀರಿಸಲನು ಜರ ಸಾಲವ ಬೇಗ.
ನೂರರಳೊಬ್ಬನೇ ಉಳಿದೆ ನೀಗ ತೀರಿಸಲನು ಜಡ ಸಾಲವದೆ ಎಮ್ಮರವಾಗುವುದೆನ್ನಯ ಸೇಡು ಸೇಡು ಸೇಡು. ಎಮ್ಮರವಾಗುವುದೆನ್ನಯ ಸೇಡು ಸ್ಮಶಾನವೆನಿಸುವುದು ಕೌರವನಾಡು. ಎಮ್ಮರವಾಗುವುದೆನ್ನಯ ಸೇಡು ಸ್ಮಶಾನವೆನಿಸುವುದು ಕೌರವನಾಡು. ದಗ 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 ನೆತ್ತಿದ ದ್ವೇಷ ಜ್ವಾಲೆ ದಹಿಸುತ್ತಿರುವುದು ಲೋಕಕರಾಳ್ ಲೋಕಕರಾಳ್ ಲೋಕಕರಾಳ್.